ಜಿಲ್ಲೆಯ ಶ್ರೀಯುತ ವೀರ ಹನುಮಾನ್ ರವರ ಪರಿಚಯ. ಶ್ರೀಯುತರು ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಸಾಹಿತ್ಯ, ಚಿತ್ರಕಲೆ, ಸಮಾಜ ಸೇವೆ, ನಾಟಕ, ವಾಸ್ತುಶಿಲ್ಪ ಹೀಗೆ ಬಹುಮುಖ ಪ್ರತಿಭಾವಂತರು. ಧಮ್ಮಪದ, 9 ಹೈಕುಗಳ ಕೃತಿಗಳು ಇವರಿಗೆ ಖ್ಯಾತಿಯನ್ನು ತಂದುಕೊಟ್ಟಿದ್ದು 42ಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಚೆಲುವಿ ಕತೆ 1997ರಲ್ಲಿ ಧಾರಾವಾಹಿಯಾಗಿ ಪ್ರಸಾರ ಆಗಿದೆ. ತತ್ವಪದಕಾರರ ಜೀವನ ಮತ್ತು ಸಾಧನೆಗಳ ಕೃತಿಯನ್ನು ರಚಿಸಿದ್ದಾರೆ. ಗೊರವಂಕ ಎನ್ನುವ ಹೈಕು ಕೃತಿ ನಾಡಿನಾದ್ಯಂತ ಸಂಚಲನವನ್ನು ಸೃಷ್ಟಿಸಿದೆ. ಶ್ರೀಯುತರು NGOಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಮಹಾಭಾರತ, ರಾಮಾಯಣ ಕೃತಿಗಳಲ್ಲಿ ಅಪಾರ ಪಾಂಡಿತ್ಯ ಪಡೆದುಕೊಂಡಿರುವ ಶ್ರೀಯುತರು ರಾಮಾಯಣದ ಕೃತಿಯನ್ನು ರಚಿಸಿ ಓದುಗರ ಮನಗೆದ್ದಿದ್ದಾರೆ. ಇವರ ಸಾಹಿತ್ಯ ಸೇವೆಯನ್ನು ಗುರುತಿಸಿದ ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇವರನ್ನು 11ನೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನದ ಗೌರವ ನೀಡಿ ಗೌರವಿಸಿದೆ ಅನ್ನುವಲ್ಲಿ ಇಬ್ಬರೂ ಶ್ರೀಯುತರ ಈ ಒಂದು ಸಾಧನೆಯನ್ನು ಸ್ಮರಿಸಲಿಕ್ಕೆ ತುಂಬ ಖುಷಿ ಅನ್ನಿಸ್ತದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕನ್ನಡದ ಸಹೃದಯ ಸಹೋದರ ಸಹೋದರಿಯರಿಗೆ ಆಯೋಜಕರ ಪರವಾಗಿ ಹೃತ್ಪೂರ್ವಕವಾಗಿ ಆಗಮಿಸಿರ್ತಕ್ಕಂಥ ಶ್ರೀ ವೀರ ಹನುಮಾನ್ ಸಾಹಿತಿಗಳು ರಾಯಚೂರು ಮತ್ತು.